ಮೂಢನಂಬಿಕೆ ಭಯಕ್ಕೆ ಮದ್ದಾಗಬಹುದು, ಆದರೆ ಕ್ಯಾನ್ಸರ್ಗೆ ಚಿಕಿತ್ಸೆಯಿಲ್ಲ. ವಿಳಂಬವೇ ಕುತ್ತು, ಜಾಗೃತರಾಗಿ ಕ್ಯಾನ್ಸರ್ ತಪಾಸಣೆ ಮಾಡಿಸಿ. ಸಂಪರ್ಕಿಸಿ ನಂಜಪ್ಪ ಲೈಫ್ ಕೇರ್, ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ, 08182267300. ನಂಜಪ್ಪ ಹಾಸ್ಪಿಟಲ್ಸ್, ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ, 08192260111.
ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
Shivamogga ಜಿಲ್ಲೆ ಸಾಗರ ತಾಲೂಕಿನಲ್ಲಿ ಐತಿಹಾಸಿಕ ಮಾರಿಕಾಂಬಾ ಜಾತ್ರೆ ವಿಜೃಂಭಣೆಯಿಂದ ನಡೆಯುತ್ತಿದೆ. ಫೆಬ್ರವರಿ 3ರಂದು ಆರಂಭವಾದ ಜಾತ್ರೆ 9 ದಿನಗಳವರೆಗೆ ನಡೆಯಲಿದೆ. ಸಾಗರ ಸೇರಿದಂತೆ ಅಕ್ಕಪಕ್ಕದ ಜಿಲ್ಲೆ, ರಾಜ್ಯ ಅಷ್ಟೇ ಏಕೆ ವಿದೇಶಗಳಿಂದಲೂ ಜನರು ಆಗಮಿಸಿ ತಾಯಿ ಮಾರಿಕಾಂಬೆಯ ದರ್ಶನ ಪಡೆಯುತ್ತಿದ್ದಾರೆ. ಸಾಗರ ನಗರದ ಹೃದಯ ಭಾಗದಲ್ಲಿರುವ ಜೆಸಿ ರಸ್ತೆ ಮಾರಿಗುಡಿ ಬಳಿ ಭವ್ಯವಾದ ಮಂಟಪ ನಿರ್ಮಾಣ ಮಾಡಿ ಶ್ರೀ ಮಾರಿಕಾಂಬೆಯನ್ನು ಕೂರಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನ ಪಡೆಯುತ್ತಿದ್ದಾರೆ. ಇನ್ನು ಬಂದ ಭಕ್ತರಿಗೆ, ಸಾರ್ವಜನಿಕರಿಗೆ ಎಲ್ಲಿಯೂ ತೊಂದರೆ ಆಗದಂತೆ ಮಾರಿಕಾಂಬ ಸೇವಾ ಸಮಿತಿಯವರು ಮತ್ತು ಪೊಲೀಸರು ವ್ಯವಸ್ಥೆ ಮಾಡಿದ್ದಾರೆ. ಭವ್ಯ ಮಂಟಪದ ಒಳಾಂಗಣದಲ್ಲಿ ವಿಷ್ಣುವಿನ ದಶ ಜಾತ್ರೆಯ ಪ್ರತಿಯೊಂದು ಹಂತವನ್ನು ಖುದ್ದು ಶಾಸಕ ಗೋಪಾಲಕೃಷ್ಣ ಬೇಳೂರು ನಿಭಾಯಿಸುತ್ತಿರುವುದು ವಿಶೇಷವಾಗಿತ್ತು. ನಿನ್ನೆ ಸಂಜೆ ಅವಧೂತ ವಿನಯ್ ಗುರೂಜಿಯವರು ಮಾರಿಕಾಂಬೆ ದರ್ಶನ ಪಡೆದು ಅಮ್ಮನವರಿಗೆ ಪೂಜೆ ಸಲ್ಲಿಸಿ ಎಲ್ಲರ ಶ್ರೇಯಸ್ಸಿಗಾಗಿ ಪ್ರಾರ್ಥಿಸಿದರು.
3 ವರ್ಷಕ್ಕೊಮ್ಮೆ ನಡೆತಕ್ಕಂಥ ವಿನಯ್ ಗುರೂಜಿಯವರು ಮತ್ತು ಸಾಗರ ಮತ್ತು ಹೊಸ ಶಾಸಕರು, ಹಾಗೆ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರು ಮತ್ತು ಶಿವಮೊಗ್ಗ ಜಿಲ್ಲೆಯ ಕೆಎಂಎಫ್ ಅಧ್ಯಕ್ಷರು, ಇನ್ನು ನಮ್ಮ ಸಮಿತಿಯ ಅಧ್ಯಕ್ಷರಾಗಿದ್ದ ಕೆ ನಾಗೇಂದ್ರ ಅವರು, ಉಪಾಧ್ಯಕ್ಷರಾಗಿದ್ದ ಸುಂದರ್ ಸಿಂಗ್ ಅವರು ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರು
ಏ ಮೊಬೈಲ್ ಇಸ್ರಿ, ಯಾರು ಮುಂದ್ಗಡೆ ಮೊಬೈಲು?
ಸಾಗರ ಶ್ರೀ ಮಾರಿಕಾಂಬೆ ಜಾತ್ರೆಗೆ ನಟ ಶಿವರಾಜ್ ಕುಮಾರ್ ಆಗಮಿಸಿ ದೇವಿಯ ದರ್ಶನ ಪಡೆದರು. ನಿನ್ನೆ ಸಂಜೆ ಪತ್ನಿ ಗೀತಾ ಜೊತೆ ಆಗಮಿಸಿದ್ದ ಶಿವಣ್ಣ ಅಮ್ಮನವರ ದರ್ಶನ ಪಡೆದು ಮಾರಿಕಾಂಬೆ ದರ್ಶನ ಮಾಡಿದ್ದು ನನ್ನ ಭಾಗ್ಯ ಎಂದರು. ಈ ಸಂದರ್ಭದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಮಾತನಾಡಿ, ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ಗೆ ತಾಯಿ 100 ವರ್ಷ ಆಯಸ್ಸು ನೀಡಲಿ, ಇದೇ ಎನರ್ಜಿ ಶಿವಣ್ಣನಿಗೆ ಸದಾಕಾಲ ಇರಲಿ ಎಂದು ಹಾರೈಸಿದರು. ಸಾಗರ ಮಾರಿಕಾಂಬೆ ದರ್ಶನಕ್ಕೆ ಬಂದ್ರೆ ಶಿವಮೊಗ್ಗ ಕೋಟೆ ಶ್ರೀ ಮಾರಿಕಾಂಬ ಜಾತ್ರೆಗೂ ಬನ್ನಿ ಎಂದ ಪತ್ರಕರ್ತರಿಗೆ ನಗುತ್ತಲೇ ಶಿವಣ್ಣ ಬರ್ತೀನಿ ಎಂದ್ರು. ಒಂದು ಸಣ್ಣ ಬ್ರೇಕ್ ಮುಗಿಸಿ ನಟ ಶಿವರಾಜ್ ಕುಮಾರ್ ಏನ್ ಹೇಳಿದ್ರು ಕೇಳೋಣ ಬನ್ನಿ.
Looking for a little joy in every bite? Dairy Fresh Ice Creams brings you 50 plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಹೋದ
ಬಾರಿ ಹೋದ 2 years back ಬಂದಿದ್ದು, 2 years back ಬಂದಿದ್ದು. ಬರ್ತೀವಿ, ಬಂದು ಇಲ್ಲಿ ಬರೋದೇ ಒಂದು ಖುಷಿ ಆಗುತ್ತೆ ಸಾಗರಕ್ಕೆ ಬರೋದು. ಅದು ಬೆಳೆ ಗೋಪಾಲಕೃಷ್ಣ ಅವ್ರು ಇರೋದ್ವರೆಗೂ ಅದು ಆರಾಮ ಬರ್ತಾ ಇರ್ತೀವಿ, ಒಂದು ಆತ್ಮೀಯತೆ. ಅವಾಗ ಅವಾಗ ನಮ್ಮನ್ನ ಕರ್ಸ್ಕೊತಾ ಇರೋದು ಅಮ್ಮ ಇದು ನಮ್ಮ ಭೂಮಿ ಅಂತ ಭಾವಿಸ್ತೀವಿ. ಅವ್ರು ಫೋನ್ ಹೇಳಿದ್ರೆ ಬರ್ತಿದ್ರು, ಬಟ್ ಆದ್ರೂ ಅವ್ರು ನಮ್ ನೋಡೋ ಪ್ರೀತಿ, ಅವ್ರ ಆಸೆ ಜಾಸ್ತಿ ಬರ್ತಾ ಇರ್ತಾರೆ. ಬಟ್ ಖುಷಿ ಆಗುತ್ತೆ ಬರೋದು.
ಮುಂದಿನ ಸಾರಿ ಶಿವಣ್ಣ ಮತ್ತು ಗೀತಕ್ಕ ಬಂದಿದ್ರು, ಮಧು ಬಂಗಾರಪ್ಪನವ್ರು ಬಂದಿದ್ರು.
ಹೌದಾ?
ಈ ಸಾರಿ ಮಧು ಬಂಗಾರಪ್ಪನವರು ಸಂಪೂರ್ಣ ಸಭೆ ಇರೋದ್ರಿಂದ ಬರ್ಲಿಕ್ಕಾಗಿಲ್ಲ. ಇವತ್ತು ಶಿವಣ್ಣರಿಗೆ ನಾವು ಮದಣ್ಣವರು ಹೋಗಿ ಕಾರ್ಡ್ ಕೊಟ್ಟು ಬಂದಿದ್ದೀವಿ. ಅವರು ತಾಯಿ ಆಶೀರ್ವಾದ ಪಡೆದು ಹೋಗ್ಬೇಕು ಅಕ್ಕರಿಗೆ ಹೇಳಿದ್ವಿ. ಇವತ್ತು ಬಂದು ತಾಯಿಯ ದರ್ಶನ ಮಾಡಿ ಪಡೆದು ಹೋಗಿದ್ದಾರೆ. ಶಿವಣ್ಣವರು ಇದೇ ತರ ಎನರ್ಜಿ ಆಗಿ 100 ವರ್ಷಗಳ ಬಾಳ್ಬೇಕು ಅನ್ನೋದು ಆ ದೇವಿಯಲ್ಲಿ ನಾನು ಸಹ ಬೇಡ್ಕೊಳ್ತೀನಿ. ಅವ್ರು ಚೆನ್ನಾಗಿರ್ಬೇಕು. ಯಾಕಂದ್ರೆ ಕರ್ನಾಟಕದ ಚಕ್ರವರ್ತಿ ಯಾವಾಗಲೂ ಗಟ್ಟಿ ಇದ್ರೆ ನಾವು ಗಟ್ಟಿ ಇದ್ದಂಗೆ ಅಂತ ಅರ್ಥ. ಹಾಗಾಗಿ ಆ ತಾಯಿ ಸಂಪೂರ್ಣ ಆಶೀರ್ವಾದ ಶಿವಣ್ಣಗೆ ಗೀತಕ್ಕೆ ಕೊಡ್ಲಿ ಅಂತ ಹೇಳ್ತಾ ಬಹಳ ಖುಷಿ ಆಯ್ತು ಇವತ್ತು ಕರೆದ ತಕ್ಷಣನೇ ಬರ್ತೀನಿ ಅಂತ ಹೇಳಿದ್ರು. ಇದು ಇವತ್ತು 9 ದಿವಸ ಜಾತ್ರೆ ಇದು. ಹಾಗಾಗಿ ಮೊನ್ನೆ ಸ್ಟಾರ್ಟಿಂಗ್ ಬಹಳ ಜನ ಬಂದಿದ್ರು. ಹೋದ ವರ್ಷಕ್ಕಿಂತ ಈ ವರ್ಷ ಮತ್ತೆ ಡಬಲ್ ಜನ ಬರ್ತಾ ಇದ್ದಾರೆ. ಮತ್ತೆ ತಾಯಿಯ ದರ್ಶನ ಮಾಡಕ್ಕೆ ಬೆಂಗಳೂರು ಅತ್ಯಂತ ಬರ್ತಾ ಇದ್ದಾರೆ. ಬಹಳ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ. ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ, ಬಹಳ ಸುಂದರವಾದಂತ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಮಾಡಿಟ್ಟಿದೀವಿ. ಸ್ಪೆಷಲ್ ಎಲ್ಲದೂ ಬಿಟ್ಟಿದ್ದೀವಿ, ಬಸ್ಸು ಟ್ರೈನು ಎಲ್ಲ ಬಿಟ್ಟಿದ್ದೀವಿ. ಹಾಗಾಗಿ ಯಾವುದೇ ಸಮಸ್ಯೆ ಇಲ್ಲ. ಸ್ವಲ್ಪ ಜನ ಜಾಸ್ತಿ ಆಗಿ ಬಿಟ್ರೆ ಬೇರೆ ಏನಿಲ್ಲ. ಒಳ್ಳೆ ರೀತಿ ಜಾತ್ರೆ ನಡೀತದೆ.
ಸಾಗರ ಮಾರಿಕಾಂಬ ಜಾತ್ರೆಗೆ ರಾಜ್ಯದ ವಿವಿಧೆಡೆಗಳಿಂದ ಭಕ್ತರು ಆಗಮಿಸಿ ತಾಯಿ ದರ್ಶನ ಪಡೆದರು. ಹಾಲ್ಗೆನ್ನೆಯ ಕಂದಮ್ಮಗಳನ್ನ ತಾಯಿ ಮಡಿಲಿನಲ್ಲಿ ಇಟ್ಟು ಪ್ರಾರ್ಥಿಸಿದರು. ಮಾರಿಕಾಂಬೆ ಜಾತ್ರೆಗೆ ಆಗಮಿಸಿದ್ದ ಭಕ್ತರು ಜಾತ್ರೆ ಬಗ್ಗೆ ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ನಮಸ್ಕಾರ. ನಮ್ಮ ಸಾಗರದ ಜಾತ್ರೆ 3 ವರ್ಷಕ್ಕೊಮ್ಮೆ ನಡೆಯೋದ್ರಿಂದ ಅದು ಜನಜಾತ್ರೆ ಅಂತಾನೆ ಹೆಸರುವಾಸಿಯಾಗಿರೋದು. ಮೊದಲನೇ ಒಂದು ಯಾವ ಊರಲ್ಲಿನೂ ಇಲ್ಲದೆ ಇರೋ ವಿಶೇಷತೆ ಏನಂದ್ರೆ, ಇಲ್ಲಿ ಗಂಡನ ಮನೆ ಮತ್ತೆ ತವ್ರ ಮನೆ ಅಂತ 2 ದೇವಸ್ಥಾನಗಳಿರುತ್ತೆ. ಫಸ್ಟಿನ ದಿವಸ ಅವರು ತವ್ರ ಮನೆಯಲ್ಲಿ ಇರ್ತಾರೆ ದೇವಿ. ಆವಾಗ ಎಲ್ಲೆಲ್ಲಿರೋ ಈ ಊರಲ್ಲಿ ಹುಟ್ಟಿದ ಹೆಣ್ಮಕ್ಳು ಎಲ್ಲರೂ ಬಂದು ಉಡಿ ತುಂಬುವಂತ ಕಾರ್ಯಕ್ರಮವನ್ನ ಮಾಡ್ತಾರೆ. ಅಲ್ಲಿ ಏನಾಗತ್ತೆ, 4 ಲಕ್ಷ ಜನದ ಮೇಲೆ ಸೇರ್ತಾರೆ. ಮೊದಲನೇ ದಿನ ಅದನ್ನ ನಾವು ಅದಕ್ಕಿಂತ ಜಾಸ್ತಿನೂ ನಿರೀಕ್ಷೆ ಇಟ್ಟಿರ್ತೀವಿ, ಅದರಷ್ಟಕ್ಕೂ ವ್ಯವಸ್ಥೆ ಮಾಡಿರ್ತೀವಿ. ಅಲ್ಲಿ ಏನಾಗತ್ತೆ, ಅಲ್ಲಿ ತುಂಬಾ ಚೆನ್ನಾಗಿ ಬಂದು ಎಲ್ಲರೂ ಉಡಿ ತುಂಬಿ ದೇವರಿಗೆ, ಆ ದೇವಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಅವಳ ಆಶೀರ್ವಾದ ಪಡೆದು ಹೋಗಿರ್ತಾರೆ. ಅದಾದ ನಂತರ 8 ದಿನಗಳ ಕಾಲ ನಡೆಯುತ್ತಾ ಇರುತ್ತೆ. ಇಲ್ಲಿ ಪ್ರತಿ ಒಂದು ದಿನಾನೂ ಕೂಡ ಇಡೀ ಕರ್ನಾಟಕ ಪ್ರದೇಶದಿಂದ ಮತ್ತೆ ಎಲ್ಲಾ ಸ್ಟೇಟಿಂದಾನು ಬರ್ತಾರೆ, ದೇಶ ವಿದೇಶದಿಂದಾನು ಜನ ಬಂದು ಇಲ್ಲಿ ಅವಳನ್ನ ವೀಕ್ಷಣೆ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವಳ ಶಕ್ತಿ ಅಂತದ್ದು, ಅವಳ ಹೆಸರು ಅಂತದ್ದು.
ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಸಾಗರದ ಮಾರಿಕಾಂಬ ಜಾತ್ರೆ ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದು. ಕಳೆದ ಮಂಗಳವಾರ ಪ್ರಾರಂಭವಾಗಿರ್ತಕ್ಕಂಥ ಈ ಜಾತ್ರೆ ಮಂಗಳವಾರ ದಿನ ಲಕ್ಷಾಂತರ ಭಕ್ತರು ತಾಯಿಯ ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ. ಮಂಗಳವಾರ ದಿನ ದೇವಿಯ ಪೂಜಾ ಕೈಂಕರ್ಯಗಳು ಅತ್ಯಂತ ಯಶಸ್ವಿಯಾಗಿ ಎಲ್ಲ ಭಕ್ತರ ಸಹಕಾರದಿಂದ ಅತ್ಯಂತ ಚೆನ್ನಾಗಿ ನಡೆದು ರಾತ್ರಿ ಅತ್ಯಂತ ವಿಜೃಂಭಣೆಯ ಮೆರವಣಿಗೆಯೊಂದಿಗೆ ತಾಯಿಯನ್ನ ತವರು ಮನೆಯಿಂದ ಗಂಡನ ಮನೆಗೆ ಕರೆತರಲಾಯಿತು. ನಿನ್ನೆಯ ದಿನ ಹಾಗೂ ಇವತ್ತು ಮೂರನೇ ದಿನ ನಾಡಿನ ಹಲವಾರು ಭಕ್ತರು ಇಂದು ಬಂದು ತಾಯಿಯ ದರ್ಶನವನ್ನು ಪಡಿತಾ ಇದ್ದಾರೆ. ಇಲ್ಲೊಂದು ಸಂಪ್ರದಾಯ ಇದೆ, ಸಾಗರದ ಎಲ್ಲ ವಿವಿಧ ಸಮಾಜಗಳು ಕೂಡ ಅವರವರ ಪಾಲಿಗೆ ಬರ್ತಕ್ಕಂಥ ಕರ್ತವ್ಯವನ್ನ ಈ ಒಂದು ಜಾತ್ರೆಯಲ್ಲಿ ನಿರ್ವಹಿಸ್ತಾರೆ. ಹಾಗೆಯೇ ಇಲ್ಲಿಂದ ಮದುವೆಯಾಗಿ ಹೋಗಿರ್ತಕ್ಕಂಥವ್ರು ದೇಶದ ಯಾವುದೇ ಭಾಗದಲ್ಲಿರಲಿ ವಿದೇಶಗಳಲ್ಲಿದ್ರೂ ಕೂಡ ಒಂದು ಸಂಪ್ರದಾಯ ಇಟ್ಕೊಂಡಿದ್ದಾರೆ, ಬಂದು ತಾಯಿಗೆ ಉಡಿಯನ್ನ ಸಮರ್ಪಿಸ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇನ್ನು ಶುಕ್ರವಾರ, ಶನಿವಾರ, ಭಾನುವಾರ ಲಕ್ಷಾಂತರ ಜನ ಭಕ್ತರು ಆಗಮಿಸ್ತಕ್ಕಂಥ ನಿರೀಕ್ಷೆ ಕೂಡ ಇದೆ.
ನಮ್ಮೂರ್ ಜಾತ್ರೆ ಪ್ರತಿ 3 ವರ್ಷಕ್ಕೆ ನಡೆಯೋದು. ನಾನು ಐರ್ಲೆಂಡಲ್ಲಿ ಇರೋದು. ದೇವಿ ದರ್ಶನಗೋಸ್ಕರನೇ ಈ ಸರಿ ಬಂದಿರೋದು ನನ್ನ ಜಾತ್ರೆಗೆ. ತುಂಬಾ ಜನ ಬರ್ತಾರೆ ಈ ಜಾತ್ರೆಗೆ. ವರ್ಷ ವರ್ಷ ನಡೆಯಲ್ಲ ಇದು, 3 ವರ್ಷಕ್ಕೆ ನಡೆಯೋದ್ರಿಂದ ಎಷ್ಟು ಜನ ಅಂತ ನೀವೇ ನೋಡ್ಬೋದು. ನನ್ನ ಫ್ರೆಂಡ್ಸು ತುಂಬಾ ಜನ ಐರ್ಲೆಂಡಲ್ಲಿ ಇರೋರು ಕೂಡ ಈ ವರ್ಷ ಬರೋ ಪ್ಲಾನ್ ಇಲ್ದಿರೋರು ಕೂಡ ದೇವಿ ದರ್ಶನಗೋಸ್ಕರ ನಾವು ಬಂದಿದ್ದೀವಿ ಈ ವರ್ಷ. ಇಲ್ಲಿ ತುಲಾಭಾರಗಳಿರ್ತವೆ, ಹರಕೆ ಹೊತ್ಕೊಂಡಿರ್ತವೆ. ಇಷ್ಟನ್ನೆಲ್ಲ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಉಡಿ ತುಂಬೋದಿರತ್ತೆ. 9 ದಿನಗಳ ನಡೆಯೋ ಜಾತ್ರೆಗೆ ಎಲ್ಲೆಲ್ಲಿಂದನೋ ಜನಗಳು ಬರ್ತಾರೆ. ನನ್ನ ಫ್ರೆಂಡ್ಸು ಕೂಡ ಕೂರ್ಗ್, ಬೆಂಗಳೂರು ಎಲ್ಲರಿಗೂ ಇನ್ವೈಟ್ ಮಾಡಿದೀನಿ. ಅವರು ಕೂಡ ನಮ್ಮ ಮನೆಗೆ ಬರ್ತಾ ಇರ್ತಾರೆ. ಎಲ್ಲರೂ ಸಾಗರದವ್ರಿಗೆ ಇದೊಂಥರ ಹಬ್ಬ ತರ. ಎಲ್ಲರ ಮನೆ ಮುಂದೆ ಪೆಂಡಲ್ ಇರುತ್ತೆ. ಒಳ್ಳೆ ಜಾತ್ರೆ ವೈಬ್ಸ್ ನೀವು ನೋಡ್ಬೋದು ಇಲ್ಲಿ ಸಾಗರದಲ್ಲಿ ಇವತ್ತು.
ಒಟ್ಟಾರೆ ಶಾಸಕ ಗೋಪಾಲಕೃಷ್ಣ ಬೇಳೂರು ನೇತೃತ್ವದಲ್ಲಿ ಸಾಗರದಲ್ಲಿ ಶ್ರೀ ಮಾರಿಕಾಂಬೆ ಜಾತ್ರೆಯು ಅದ್ದೂರಿಯಾಗಿ ನಡೆಯುತ್ತಿದ್ದು, ತಡಮಾಡದೆ ನೀವು ಸಾಗರ ಮಾರಿಕಾಂಬೆ ದರ್ಶನ ಪಡೆಯಿರಿ. News desk, Shivamogga news bureau.